ನಮಸ್ಕಾರ, ನಾನು ನಿಮ್ಮ Lucky Likesh Yash. Guys, ನೀವು youtube ಲ್ಲಿ ದುಡ್ಡನ್ನ ಮಾಡಬೇಕು ಅಂತಂದರೆ youtube ಲ್ಲಿ monetization ಆನ್ ಆಗಬೇಕು. ಸೊ 1000 ಸಬ್ಸ್ಕ್ರೈಬರ್ಸು 4000 ಅವರ್ಸ್ ವಾಚ್ ಟೈಮ್ complete ಮಾಡಿದ್ರೆ ಸಾಕು. ಸೊ ನೀವು youtube ಲ್ಲಿ ದುಡ್ಡನ್ನು ಮಾಡೋದಕ್ಕೆ ಶುರು ಮಾಡ್ಬೋದು. ಆದರೆ ತುಂಬ ಜನಕ್ಕೆ ಈ ಒಂದು ಪ್ರಾಬ್ಲಮ್ ಆಗುತ್ತೆ ಅಂತಲೇ ಗೊತ್ತಿಲ್ಲ. ನೀವು ಕಂಪ್ಲೀಟ್ ಮಾಡಿದ್ರೂ ಕೂಡ ಸೊ ನೀವು ದುಡ್ಡನ್ನ ಮಾಡೋಕ್ಕಾಗಲ್ಲ. ಓಕೆ, ಸೊ ಯಾಕೆ ನೀವು ಮಾಡೋಕ್ಕಾಗಲ್ಲ, ಏನು ತಪ್ಪನ್ನ ನಾವು ಮಾಡಿದ್ರೆ youtube ಲ್ಲಿ ನಮಗೆ ಇದು ಕಂಪ್ಲೀಟ್ ಮಾಡಿದ್ರೂ ಕೂಡ ದುಡ್ಡು ಬರಲ್ಲ ಅನ್ನೋದನ್ನು ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಸೊ ತುಂಬ ಜನ ಗೊತ್ತಿಲ್ಲದೇ ಈ ಒಂದು ಮಿಸ್ಟೇಕ್ಸ್ಗಳನ್ನ ಮಾಡ್ತಾ ಇರ್ತೀರಾ. ಸೊ ಒಂದು ಚಾನಲ್ದೇ ತುಂಬ ಚಾನಲ್ಸ್ಗಳನ್ನ ಓಪನ್ ಮಾಡಿಕೊಂಡು ಈ ಒಂದು ಮಿಸ್ಟೇಕಲ್ಲಿ ಸಿಗಾಕೊಳ್ತೀರಾ. ಈ ಒಂದು ಮಿಸ್ಟೇಕ್ ಬಂದಾಗ ಸೊ ಅದನ್ನು ಸಾಲ್ವ್ ಮಾಡೋದಕ್ಕೆ ನಿಮಗೆ ಆಪ್ಷನ್ನೇ ಇರಲ್ಲ. ಓಕೆ, ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಒಂದು ಸೊಲ್ಯೂಷನ್ನೇ ಇರಲ್ಲ. ಆವಾಗ ನೀವು ಪ್ರತಿಯೊಂದು ನಿಮ್ಮ ಒಂದು ಚಾನಲಿಂದ ನೀವು ಗಿವ್ ಅಪ್ ಮಾಡಿ ಸೊ ನೀವು youtube ಜರ್ನಿನ ನೀವು ಎಂಡ್ ಮಾಡ್ಕೊಳ್ತೀರಾ. ಸೊ ಹಾಗಾಗಿ ಈ ಒಂದು ವಿಡಿಯೋ ತುಂಬ ಇಂಪಾರ್ಟೆಂಟ್ ವಿಡಿಯೋ. youtube ಲ್ಲಿ ದುಡ್ಡನ್ನು ಮಾಡಬೇಕು ಅಂದ್ಕೊಂಡಿರೋರು ಸೊ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಸೊ ಫಸ್ಟೇ ನಮ್ಮೊಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಹಂಗೆ ಸ್ವೀಟಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಓಕೆ, ಒಳ್ಳೊಳ್ಳೆ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, youtube ಲ್ಲಿ ಒಂದು ವ್ಯಕ್ತಿ ಎಷ್ಟು youtube ಚಾನಲ್ಸ್ಗಳು ಬೇಕಾದ್ರೂ ಕೂಡ ಕ್ರಿಯೇಟ್ ಮಾಡ್ಕೋಬೋದು. ಇವಾಗ ಒಂದು ಯೂಟ್ಯೂಬರ್ ಹತ್ರ ಒಂದೇ ಒಂದು youtube ಚಾನಲ್ ಇದೆ ಅನ್ನೋದು ತುಂಬ ರೇರ್ ಆಯಿತಾ. ಸೊ ಒಂದು ಯೂಟ್ಯೂಬರ್ ಹತ್ರ ತುಂಬ ಚಾನಲ್ಸ್ಗಳಿರುತ್ತೆ, ಕೆಲವೊಬ್ಬರ ಹತ್ರ 2-3 ಚಾನಲ್ಸ್ಗಳಿರುತ್ತೆ, ಇನ್ನು ಕೆಲವ್ರ ಹತ್ರ 5, 10, 15 ಈ ಥರ ಅನ್ಲಿಮಿಟೆಡ್ ಚಾನಲ್ಸ್ಗಳು ತುಂಬ ಜನ ಯೂಟ್ಯೂಬರ್ಸ್ಗಳು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಯಾಕೆ ಅಂತಂದರೆ ಸೊ ಇವರು ಒಂದು ಚಾನಲಲ್ಲಿ ಏನು ವರ್ಕ್ ಮಾಡ್ತಾ ಇದ್ದಾರೆ ಅದೇ ಒಂದು ವರ್ಕನ್ನು ಬೇರೆ ಚಾನಲಲ್ಲೂ ಕೂಡ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಇರುತ್ತೆ, ಅದಕ್ಕೋಸ್ಕರ ಅವರು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ ಅಷ್ಟೇ. ಓಕೆ, ಸೊ ಈಗ ಹಾಗಾದರೆ ನಾವು youtube ಲ್ಲಿ ಒಬ್ಬರು ಎಷ್ಟು ಚಾನಲ್ಸ್ಗಳನ್ನ ನಾವು ಕ್ರಿಯೇಟ್ ಮಾಡಿಕೊಂಡ್ರೆ ನಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ನೀವು ನನ್ನ ಕೇಳ್ಬೋದು. ಯಾವುದೇ ಥರ ಪ್ರಾಬ್ಲಮ್ ಇಲ್ಲ ಆಯಿತಾ. ನೀವು ಒಂದು ವ್ಯಕ್ತಿ ಎಷ್ಟು ಚಾನಲ್ಸ್ಗಳು ಬೇಕಾದರೂ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. ಆದರೆ ಈ ರೂಲ್ಸು ನಿಮಗೆ ಗೊತ್ತಿರಬೇಕು. ಏನಪ್ಪ ರೂಲ್ಸ್ ಅಂತಂದರೆ, ಒಂದು ವ್ಯಕ್ತಿ ಒಂದೇ google adsense ಅಕೌಂಟ್ನ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ ಆಯಿತಾ. ಸೊ ನಿಮಗೆ youtube ಇಂದ ದುಡ್ಡು ಬರೋದೇ google adsense. ಸೊ ನೀವು ಒಂದು ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ ಅಂತಂದರೆ ಆ ಒಂದು ಚಾನಲ್ಗೆ ಒಂದು google adsense ನೀವು ಕ್ರಿಯೇಟ್ ಮಾಡ್ಬೋದು. ಬಟ್ ಇಲ್ಲಿ ಒಂದು youtube ಅವರು ಒಂದು ಅವಕಾಶ ಮಾಡಿಕೊಡ್ತಾರೆ, google adsense ಅವರು ಒಂದು ಅವಕಾಶ ಮಾಡಿಕೊಡ್ತಾರೆ. ಏನು ಅಂತಂದರೆ, ಒಂದು google adsense ಅಕೌಂಟಿಗೆ ಸೊ ನೀವು ಬೇರೆ youtube ಚಾನಲ್ಸ್ಗಳನ್ನ ನೀವು ಲಿಂಕ್ ಮಾಡ್ಕೋಬೋದು. ಈಗ ಎಕ್ಸಾಂಪಲ್, ಇವಾಗ ನನ್ನ ಹೆಸರಲ್ಲಿ ಒಂದು ಗೂಗಲ್ ಅಕೌಂಟ್ ಇದೆ ಅಂದರೆ AdSense account ಇದೆ ಅಂತಂದರೆ ಆ ಒಂದು AdSense ಅಕೌಂಟ್ಗೆ ನಾನು 10-20 youtube ಚಾನಲ್ಸ್ಗಳನ್ನ ನಾನು ಲಿಂಕ್ ಮಾಡಿಕೊಂಡು 10-20 ಚಾನಲ್ಸ್ಗಳಲ್ಲಿ ಬರುವಂಥ ಪೇಮೆಂಟ್ಸ್ಗಳನ್ನ ನಾನು ಒಂದೇ AdSense ಅಕೌಂಟಲ್ಲಿ ತಗೋಬೋದು ಆಯಿತಾ. ಬಟ್ ಈ ಒಂದು ರೂಲ್ಸ್ ನಿಮಗೆ ಗೊತ್ತಿರಲಿ, ಇದರಿಂದನೇ ತುಂಬ ಜನ ಪ್ರಾಬ್ಲಮ್ ಸಿಗಾಕೊಳ್ತಾ ಇರೋದು. ಏನು ಅಂತಂದರೆ, ಈಗ ಒಂದು google adsense ಅಕೌಂಟ್ಗೆ ಎಷ್ಟು youtube ಚಾನಲ್ಸ್ಗಳು ಬೇಕಾದ್ರೂ ಕೂಡ ಲಿಂಕ್ ಮಾಡ್ಕೋಬೋದು ಅಂತಂದರೆ ಎಲ್ಲರೂ ಕೂಡ ಒಂದೇ google AdSenseಗೆ ಲಿಂಕ್ ಮಾಡೋದಕ್ಕೆ ಪ್ರಿಫರ್ ಮಾಡ್ತಾರೆ ಆಯಿತಾ. ಒಂದಕ್ಕೆ ಲಿಂಕ್ ಮಾಡ್ಕೊಂಡು ಒಂದೇ ಬ್ಯಾಂಕ್ ಅಕೌಂಟಿಗೆಲ್ಲ ದುಡ್ಡು ತಗೊಳ್ಳೋಣ, ಯಾಕೆ separate Google AdSense account create ಮಾಡಬೇಕು, ಸಪ್ರೇಟ್ ಇನ್ನೊಂದು google AdSense account create ಮಾಡಬೇಕು ಅಂತಂದರೆ ಬೇರೆಯವ್ರ ID proof ಬೇಕಾಗುತ್ತೆ. ಸೊ ಅದ್ರ ಬದಲು ಒಂದೇ google adsense ತಗೊಳ್ಳೋಣ ಅಂತ ಅಂದ್ಬಿಟ್ಟು ಒಂದೇ google adsense ಅಕೌಂಟ್ಗೆ ಎಲ್ಲ youtube ಚಾನಲ್ಸ್ಗಳನ್ನು ಒಂದಕ್ಕೆ ಲಿಂಕ್ ಮಾಡ್ಕೊಂಡಿರ್ತಾರೆ. ಆವಾಗ ಏನಾಗುತ್ತೆ ಅಂತಂದರೆ ನೋಡಿ, ನಿಮ್ಮ ಹತ್ರ ಒಂದು 5 ಚಾನಲ್ಗಳಿದೆ ಅಂತ ಅನ್ಕೊಳ್ಳಿ. 5 ಚಾನಲ್ನ ಒಂದೇ google adsense ಅಕೌಂಟ್ಗೆ ಲಿಂಕ್ ಮಾಡಿಕೊಂಡು ತಿಂಗಳ ತಿಂಗಳ ನೀವು ಒಳ್ಳೊಳ್ಳೆ ದುಡ್ಡನ್ನು ತಗೊಳ್ತಾ ಇದ್ದೀರಿ youtube ಇಂದ ಅಂತ ಅನ್ಕೊಳ್ಳಿ, ಆಯಿತಾ? ಎಕ್ಸಾಂಪಲ್ ಒಂದು $500 ತಿಂಗ್ಳಿಗೆ ತಗೊಳ್ತಾ ಇದ್ರಿ ಎಲ್ಲ ಚಾನಲ್ನು ಸೇರಿಸಿ. ಈಗ 5ನೇ ಚಾನಲ್ಗೆ ಸುಮ್ಮನೆ ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ, ಆಯಿತಾ? ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ, ನಿಮ್ಮ ಚಾನಲ್ನ youtube ಅವರು ಟರ್ಮಿನೇಟ್ ಮಾಡಿಬಿಡ್ತಾರೆ, 5ನೇ ಚಾನಲ್ ಡಿಲೀಟೇ ಮಾಡಿಬಿಡ್ತಾರೆ youtube ಅವರು ಏಕ್ದಮ್ ಅಂತ ಅನ್ಕೊಳ್ಳಿ. ಆವಾಗ ಇನ್ನು ಮಿಕ್ಕದಂಥ 4 ಚಾನಲ್ಸ್ಗಳು ಏನಿದೆ ಅದರ ಪೇಮೆಂಟ್ ನಿಮಗೆ ಬರಲ್ಲ. ಓಕೆ, ಸೊ ಇದು ತುಂಬ ಜನಕ್ಕೆ ಗೊತ್ತಿಲ್ಲ, ಹೊಸ ಹೊಸ ಯೂಟ್ಯೂಬರ್ಸ್ಗಳು ಇದಕ್ಕೆ ಸಿಗಾಕೊಳ್ತಾ ಇದ್ದಾರೆ. ಸೊ ಸಿಗಾಕೊಳಕ್ಕೆ ಹೋಗ್ಬೇಡಿ, ಇದನ್ನು ಯಾರೂ ಜಾಸ್ತಿ ಹೇಳಕ್ಕೆ ಹೋಗಲ್ಲ, ಯಾಕೆ ಅಂತಂದರೆ ಅದರ ಅವಶ್ಯಕತೆನೂ ಇಲ್ಲ. ಯಾರು ಇವಾಗ ಕ್ರಿಯೇಟರ್ಸ್ಗಳು ಅವರದವರು ಅವ್ರ ಕಂಟೆಂಟ್ ಅವರು ಫೋಕಸ್ ಮಾಡ್ತಾ ಇರ್ತಾರೆ. ಸೊ ಅದನ್ನು ಬಿಟ್ಟು ಇದನ್ನೆಲ್ಲ ನಿಮ್ಗೆ ಏನು ಕೇಳಬೇಕು ಅವರು? ಸೊ ಯಾರೂ ಹೇಳಕ್ಕೆ ಹೋಗಲ್ಲ. ಬಟ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ, ನೀವು ಎಷ್ಟು ಚಾನಲ್ಗಳು ಬೇಕಾದ್ರೂ ಕೂಡ ಕ್ರಿಯೇಟ್ ಮಾಡ್ಕೊಳ್ಳಿ, ಬಟ್ ಒಂದೇ google adsense ಅಕೌಂಟ್ಗೆ ಲಿಂಕ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ ಗೈಸ್. ತುಂಬ ಜನ ಇದನ್ನೇ ಪ್ರಿಫರ್ ಮಾಡ್ತಾರೆ, ಒಂದಕ್ಕೆ ಲಿಂಕ್ ಮಾಡ್ಕೊಂಬಾಗ ಯಾಕೆ ಸುಮ್ಮನೆ ಅಕ್ಕಪಕ್ಕದ ಬೇರೆಯವ್ರದೆಲ್ಲ ಯಾಕೆ ಹಾಕ್ತೀಯಾ ಅಂತ. ಸೊ ಬೇಡ, ಒಂದು ಚಾನಲ್ ಪ್ರಾಬ್ಲಮ್ ಆಯಿತು ಅಂತಂದರೆ ಇಡೀ ನಿಮ್ಮ youtube ಜರ್ನಿ ಎಲ್ಲ ಚಾನಲ್ಸ್ದು ರಿಮೂವ್ ಆಗುತ್ತೆ. ನೀವೇ ಒಂದು ಸಲ ಕುತ್ಕೊಂಡು ಯೋಚನೆ ಮಾಡಿ. ಸೊ ನೀವು ಅಷ್ಟು ಕಷ್ಟಪಟ್ಟು ಮಾಡಿರ್ತೀರಾ, ಎಷ್ಟೊಂದು ಚಾನಲ್ಸ್ಗಳನ್ನ ಮೇಂಟೈನ್ ಮಾಡ್ತಾ ಇರ್ತೀರಾ, ಒಂದೊಂದು ಚಾನಲ್ಗೂ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀರಾ, ಒಂದರಿಂದ ಎಲ್ಲ ಹೋಗುತ್ತೆ ಅಂತಂದರೆ ಕಳ್ಕೊಳ್ಳೋಕೆ ಇಷ್ಟನಾ? ಬೇಡ. ಅದ್ರ ಬದಲು ಸೇಫ್ ಆ್ಯಂಡ್ ಸೆಕ್ಯೂರ್ ಅಂತಂದರೆ ಸೊ ಒಂದು google adsense ಅಕೌಂಟ್ಗೆ ಒಂದೇ youtube ಚಾನಲ್ನ ಲಿಂಕ್ ಮಾಡ್ಕೊಳ್ಳಿ. ಓಕೆ, ಸೊ ಈ ಥರ ಮಾಡೋದ್ರಿಂದ ನಿಮಗೆ youtube ಲ್ಲಿ ದುಡ್ಡು ಬರೋದು ಯಾವತ್ತೂ ಕೂಡ ನಿಲ್ಲಲ್ಲ, ನಿಮ್ಮ ಒಂದು youtube ಜರ್ನಿ ಯಾವತ್ತೂ ಕೂಡ ಎಂಡ್ ಆಗಲ್ಲ. ಅರ್ಥ ಆಯ್ತಾ? ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದು ಈ ಒಂದು ವಿಡಿಯೋ ಮುಖಾಂತರ, ಒಂದು youtube ಚಾನಲ್ಗೆ ಒಂದೇ google adsense account ಇರಲಿ, ಇಲ್ಲ ಅಂತಂದರೆ ಪ್ರಾಬ್ಲಮ್ ಏನಾಗುತ್ತೆ ಅಂತ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.